ಮತದಾರ ಇರ್ಬೋದು, ನಾವೆಲ್ಲರಿಗೂ ಅಧಿಕಾರವನ್ನ, ಒಂದ್ ನಿಮಿಷ, ಎಲೆಕ್ಷನ್ ಆದ್ಮೇಲೆ ಎಲ್ಲರಿಗೂ ಸೌಲಭ್ಯಗಳನ್ನ ಕೊಡ್ತಕ್ಕಂಥದ್ದು, ಸಮಾನ ನೋಡ್ಕೊಳ್ತಕ್ಕಂಥ ನಮ್ಮ ಕರ್ತವ್ಯ ಆಗುತ್ತೆ, ಮಾಡ್ತಾರೆ. ಆದ್ರೆ ಅದನ್ನ ದುರುಪಯೋಗ ಮಾಡಿಕೊಂಡು ನಮ್ಮನ್ನ ಅಂಜಿಸುವಂತಹ, ನಮ್ಮನ್ನ ಹತ್ತಿಕ್ಕುವಂತಹ ಕೆಲಸ ಮಾಡಕ್ ಹೋದಾಗ ಯಾವುದೇ ರಾಜಕಾರಣಿಗಳು ಸಪೋರ್ಟ್ ಮಾಡ್ತಾರೆ ಅಂತಂದ್ರೆ ನನಗೆ ನಂಬೋಕ್ ಕನ್ನಡಿಗರಾಗಿ ಬಾರ್ಡರ್ ಏರಿಯಾದಲ್ಲಿ, ಮರಾಠಿಗರ ನಾಡಿನಲ್ಲಿ ಕನ್ನಡಿಗರು ಇದ್ದಾರೆ, ಆಯ್ತಾ?
40.
ನಮ್ಮ ಓಟುಗಳು ಕೂಡ ಅವ್ರಿಗೆ ಬೇಕು ಅಂದಾಗ ಅಲ್ಲಿ ಎಷ್ಟು ನಾವುಗಳು ಯಾವ ರಾಜ್ಯದಲ್ಲಿದ್ದೀವೋ ಆ ರಾಜ್ಯದವರೇ ಆಗಿ ಅಲ್ಲಿ ನಾವು ಸಹಕಾರ ಕೊಟ್ಟಾಗ ಇಲ್ಲಿ ಅವರು ಕೂಡ ಇದೇ ರಾಜ್ಯದವರಾಗಿ ಇಲ್ಲೇ ಇದ್ದು ಯಾವುದೇ ಭಾಷೆ, ಮಾತೃಭಾಷೆ ಅವರ ಮನೆಯಲ್ಲಿ, ಹೊರಗಡೆ ಬಂದಾಗ ಕನ್ನಡ ನಾಡಿನ, ಕನ್ನಡ ರಾಜ್ಯದ ಆಡಳಿತ ಭಾಷೆಗೆ ಗೌರವ ಕೊಡ್ಬೇಕಂತ ಅವ್ರ ಆದ್ಯ ಕರ್ತವ್ಯ, ಅದು ಮಾಡ್ಬೇಕು.
ಬಟ್ ಅದು ಆಗ್ತಾ ಇಲ್ಲ ಮೇಡಮ್.
ಮಾಡಬೇಕು.
ಅಲ್ಲ, ಸರ್ಕಾರ ಬಿಗಿ ಕ್ರಮ ತಗೋಬೇಕಲ್ಲ.
ನೋಡಿ, ಮಾಡಿಸುವಂತಹ ನಿಟ್ಟಿನಲ್ಲಿ ಇಲ್ಲಿನ ಅಧಿಕಾರಿಗಳು, ನೀವು ಇದೀರ ಅದಕ್ಕೆಲ್ಲ ಸಾಕ್ಷಿ. ಸಾಕಷ್ಟು ಸಲ ಅವರು ಪ್ರಯತ್ನ ಮಾಡಿದ್ದಾರೆ, ಮಾಡ್ತಲೂ ಇದ್ದಾರೆ, ಮುಂದೆನೂ ಮಾಡ್ತಾನೂ ಇರ್ತಾರೆ. ನಾನು ಹೇಳುದು, ಯಾವುದೇ ರಾಜ್ಯದಲ್ಲಿ ಇರ್ತಕ್ಕಂಥವ್ರು ಅರ್ಥ ಮಾಡ್ಕೋಬೇಕು. ಬೆಳಗಾಮಲ್ಲಿ ಇರ್ತಕ್ಕಂಥ ಮರಾಠಿಗರು ಎಲ್ಲರನ್ನೂ ನಾನು ಇದು ದುಷ್ಟರು ಅಂತ ನಾನು ಹೇಳಕ್ ಹೋಗಲ್ಲ. ಅರ್ಥ ಮಾಡ್ಕೊಂಡು ಬಾಳೋರು ನಮ್ ಜೊತೆ ಬಾಳ್ತಾನೆ ಇರ್ತಾರೆ. ಯಾರು ಕಿಡಿಗೇಡಿಗಳು, ಪುಂಡರು ಇಂಥ ಕೆಲಸ ಮಾಡಿದ್ರೆ ಮತ್ತೊಂದು ರಾಜ್ಯ, ಇನ್ನು ನಮ್ಮ ಪಕ್ಕ ಅಕ್ಕಪಕ್ಕದ ರಾಜ್ಯಗಳು ನೆಮ್ಮದಿಯಾಗಿರಕ್ ಆಗೋದಿಲ್ಲ, ಯಾರು ನೆಮ್ಮದಿಯಾಗಿರಕ್ಕಾಗಲ್ಲ. ಅದನ್ನ ಅವ್ರು ಅರ್ಥ ಮಾಡ್ಕೋಬೇಕು.
ಈಗ ನಮ್ಮ Shravani TV ವಾಹಿನಿಯನ್ನು ವೀಕ್ಷಿಸಿ 24x7 live ಟಿವಿನಲ್ಲಿ. ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ ಪ್ಲೇ ಸ್ಟೋರ್ನಲ್ಲಿ ಹೋಗಿ Shravani TV ಎಂದು ಟೈಪ್ ಮಾಡಿ Shravani TV app download ಮಾಡಿಕೊಂಡು ಈ ಆ್ಯಪ್ ಓಪನ್ ಮಾಡಿದಾಗ ಅದರಲ್ಲಿ ಸ್ಟಾರ್ಟ್ Shravani TV click ಮಾಡಿ. Shravani ಟಿವಿಯನ್ನು ಲೈವ್ನಲ್ಲೇ ವೀಕ್ಷಿಸಿ, ಆನಂದಿಸಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು SMS ಮೂಲಕ ತಿಳಿಸಿ.